Hi hello ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಇಷ್ಟೇ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಈ ಒಂದು ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಅಮಾವಾಸ್ಯೆ ವ್ಲಾಗು, ಸ್ವಲ್ಪ ಲೇಟಾಗಿಯೇ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ರೀಸನ್ ನಾನು ಹೋದ ವೀಡಿಯೋದಲ್ಲೇ ಹೇಳಿದೆ. ಸೊ ಇಲ್ಲಿ ತುಂಬಾ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ಸೊ ಆ ಕಾರಣದಿಂದ ವಿಡಿಯೋಸ್ ಯಾವುದು ಶೇರ್ ಮಾಡ್ಕೊಳ್ಳೋದಕ್ಕಾಗ್ತಿಲ್ಲ. ಇನ್ನೂ ಒಂದು ಜಮೀನಲ್ಲಿ ತುಂಬ ಕೆಲಸಗಳಿತ್ತು. ಸೊ ಹಾಗಾಗಿ ಜಮೀನಿಗೆ ಹೋಗ್ತಾ ಇದ್ದೆ ನಾನು. ಸೊ ಹಾಗಾಗಿನೂ ಕೂಡ ವ್ಲಾಗ್ಗಳನ್ನ ಶೇರ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸ್ವಲ್ಪ ಲೇಟಾಗಿ ಶೇರ್ ಮಾಡಿಕೊಂಡ್ರು ಕೂಡ ನೀವು ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿನ್ನೆ ನೈಟು ದೋಸೆ ಹಿಟ್ಟೆಲ್ಲ ರುಬ್ಬಿಟ್ಟಿದ್ವಲ್ವ, ಸೊ ಅದರಿಂದ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತಿನ್ನೂ ಅಮಾವಾಸ್ಯೆ, ದಾವಣಗೆರೆಯಲ್ಲಾಗಿದ್ದರೆ ಅಮಾವಾಸ್ಯೆ ಫಸ್ಟು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಆನಂತರ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದೆ. ಬಟ್ ಇಲ್ಲಿ ಅತ್ತೆ ಇದ್ರಲ್ವ, ಸ್ನಾನ ಪೂಜೆ ಎಲ್ಲ ಮಾಡ್ತಾಯಿದ್ರು. ಸೊ ಹಾಗಾಗಿ ನಾನು ಬೆಳಬೆಳಗ್ಗೆದ್ದು ಸ್ವಲ್ಪ ಚಟ್ನಿ ಮಾಡಿಕೊಂಡು ಹಾಗೆ ಪಲ್ಯ ಮಾಡಿಕೊಂಡು ಚಟ್ನಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇಲ್ಲಿ ಬೇಗ ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಕಾರಣ ಇನ್ನೊಂದು ಕೂಡ ಇದೆ. ನಮ್ಮ ಮಾವಂಗೆ ಬೆಳಗ್ಗೆ ಬೇಗ ಬ್ರೇಕ್ಫಾಸ್ಟ್ ಆಗಬೇಕು, ಯಾಕಂದರೆ ಜಮೀನು ಹೊರಟು ಬಿಡ್ತಾರೆ, ಹೊರಡೋದಕ್ಕಿಂತ ಮುಂಚೆ ತಿಂದುಬಿಟ್ಟೆ ಹೊರಟು ಬಿಡ್ತಾರೆ ಅವರು. ಹಾಗಾಗಿ 7:30 ಲಾಸ್ಟ್ 8 ಗಂಟೆ ಒಳಗಡೆನೆ ಬ್ರೇಕ್ಫಾಸ್ಟ್ ಏನೇ ಆಗಿರಲಿ, ಅದು ರೊಟ್ಟಿನೇ ಆಗಿರಲಿ ಏನೇ ಆಗಿರಲಿ, 8 ಗಂಟೆನಷ್ಟರಲ್ಲಿ ಸ್ವಲ್ಪನಾದರೂ ರೆಡಿ ಹಾಕಿದರೆ ಅವ್ರು ತಿಂದ್ಬಿಟ್ಟು ಹೊರಡ್ತಾರೆ. ಹಾಗಂತ ಹೇಳ್ಬಿಟ್ಟು ಚಟ್ನಿ ಪಲ್ಯ ಎಲ್ಲ ಮಾಡಿಕೊಂಡು ನಾನು ದೋಸೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಕೂತ್ಕೊಂಡೆ. ಅತ್ತೆ ಬಂದುಬಿಟ್ಟು ಆ ಕಡೆ ಈ ಕಡೆ ಕೆಲಸ ಮಾಡ್ತಾಯಿದ್ರೆ. ಕೆಲಸ ಅಂದರೆ ಅದೇ ನೆಲ ಒರೆಸ್ಕೊಳ್ಳೋದು, ಕಸ ಗುಡಿಸ್ಕೊಳ್ಳೋದು, ಅಮಾವಾಸ್ಯೆ ಅಲ್ವಾ. ಸೊ ಇವತ್ತು ಆದಷ್ಟು ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಪೂಜೆ ಮಾಡೋದಿರುತ್ತೆ ಅಂತೇಳಿ ಅವರು ಪೂಜೆ ಎಲ್ಲ ಮಾಡ್ಕೊಳ್ತೀನಿ ಅಂತ ಹೇಳಿದರು. ಇನ್ನು ನಮ್ಮನೆಯವರು ಬೆಳಗ್ಗೆ ಎದ್ದ ತಕ್ಷಣವೇ ಜಮೀನಿಗೆ ಹೋಗಿದ್ದಾರೆ ನೀರು ಕಟ್ಟೋದಕ್ಕೆ ಅಂತ ಹೇಳಿ. ನಾನು ದೋಸೆ ರೆಡಿ ಮಾಡ್ತಾಯಿದ್ದೆ. ನಿನ್ನೆ ಸ್ವಲ್ಪ ರಾಗಿ ಹಿಟ್ಟು ಕೂಡ ಮಿಕ್ಸ್ ಮಾಡಿದ್ವಿ ದೋಸೆಗೆ, ಬಟ್ ಆ ಥರ ಏನು ಬ್ಲ್ಯಾಕ್ ಅಂತ ಅನ್ನಿಸ್ಲಿಲ್ಲ, ಮಾಮೂಲು ದೋಸೆ ಥರನೇ ಬಂದಿದೆ. ರಾಗಿ ಹಿಟ್ಟು ಹಾಕಿದ್ವಿ ಅನ್ನೋ ಥರ ಫೀಲಿನೇ ಆಗಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗೂ ಕೂಡ ಬಂದಿದೆ. ಮೈದಾ ಹಿಟ್ಟು ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ ದೋಸೆ. ಸೊ ಹಂಗಾಗಿ ಆಲ್ರೆಡಿ ಮಾವಂದು ಬ್ಯಾಟಿಂಗ್ ಆಗ್ತಾಯಿತ್ತು. ಇನ್ನು ನಾವು ಕೂಡ ಎಲ್ಲ ಸ್ನಾನ ಮಾಡಿಕೊಂಡು, ಅತ್ತೆ ಕೂಡ ಸ್ನಾನ ಮಾಡಿಕೊಂಡು ಮಗಳನ್ನ ಕರ್ಕೊಂಡು ರಟ್ಟಿಹಳ್ಳಿ ವೀರಭದ್ರೇಶ್ವರಂಗೆ ಹೋಗಿದ್ದಾರೆ. ಸೊ ಇವತ್ತು ಅಮಾವಾಸ್ಯೆ ಅಲ್ವಾ, ಅತ್ತೆ ಒಂದು ಅಮಾವಾಸ್ಯೆನೂ ಕೂಡ ಮಿಸ್ ಮಾಡಲ್ಲ, ಆ ರೀತಿ ದೇವಸ್ಥಾನಕ್ಕೆ ಹೋಗ್ತಾರೆ. ಇಲ್ಲಿಂದ ರಟ್ಟಹಳ್ಳಿಗೆ ಹೋಗ್ಬಿಟ್ಟು ಬರ್ತಾರೆ. ನಾನು ಹೋಗ್ಬಿಟ್ಟು ಸ್ಕೂಟಿಯಲ್ಲಿ ಅವ್ರನ್ನ ಉಕ್ಕಡಗಾತ್ರಿ ತನಕ ಡ್ರಾಪ್ ಮಾಡಿ ಬಂದೆ. ಇಲ್ಲಿಂದ ಬಸ್ ಜಾಸ್ತಿ ಇರಲ್ಲ, ಅಲ್ಲಿಂದಾದರೆ ಬಸ್ ಸಿಗುತ್ತೆ ಅಂತ ಬಿಟ್ಟು ಅವ್ರನ್ನ ಡ್ರಾಪ್ ಮಾಡಿಬಿಟ್ಟು ಬಂದು ಮನೆಯಲ್ಲಿ ಮತ್ತೆ ನನ್ನ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಂಡು ಅತ್ತೆ ಬೇವು ಮಾಡಿಟ್ಟಿರು ಅಂತ ಹೇಳಿದರು. ಹಾಗಾಗಿ ಕಾಯೆಲ್ಲ ತುರ್ಕೊಂಡು ಪುಟಾಣಿ ಎಲ್ಲ ಕ್ಲೀನ್ ಮಾಡಿಕೊಂಡು ಬೆಲ್ಲ ಎಲ್ಲ ಹೆರ್ದಿಟ್ಕೊಂಡಿದ್ದೀನಿ. ನಮ್ಮದು ಪ್ರತಿ ವರ್ಷ ಬೇವು 2ರಿಂದ 2.5 kg ಇರುತ್ತೆ. ಒಟ್ಟು ಈ ಸರಿ ದಾವಣಗೆರೆಯಲ್ಲಿ ಮಾಡಿಲ್ಲ, ಇಲ್ಲೇ ಮಾಡ್ತಿರೋದ್ರಿಂದ 2.5 kg ಪುಟಾಣಿ ಮತ್ತು 2.5 kg ಬೆಲ್ಲ, ಅದಕ್ಕೆ ಸ್ವಲ್ಪ ಕಾಯಿ ತುರಿನೂ ಕೂಡ ಅಂದರೆ ಒಣ ಕೊಬ್ಬರಿನೂ ಕೂಡ ಹೆರ್ದಿಟ್ಕೊಂಡಿದ್ದೀನಿ. ಬಟ್ ಅದು 2.5 kg ಬೆಲ್ಲ ಸಾಕಾಗಲಿಲ್ಲ, ಒಂದು ಸ್ವಲ್ಪ ಸ್ಟ್ರಾಂಗಾಗಿ ಇರಬೇಕು ನಮ್ಮ ಮನೇಲಿ. ಹಾಗಾಗಿ ನಾನು ಅದಕ್ಕೆ 3 kg ಬೆಲ್ಲನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನೋಡಿ, 2.5 kg ಪುಟಾಣಿಗೆ 3 kg ಬೆಲ್ಲನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಮತ್ತೆ ಎಕ್ಸ್ಟ್ರಾ ಐಟಮ್ಸ್ಗಳು ಹಾಕಲೇಬೇಕಲ್ವ, ಬಾದಾಮಿ ಆ ಥರದ್ದೆಲ್ಲ ಹಾಕಬೇಕು. ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ಕರೆಂಟಿಗೆ ವೆಯ್ಟ್ ಮಾಡ್ತಾಯಿದ್ದೆ. ಇವತ್ತೇನೋ ಗೊತ್ತಿಲ್ಲ, ಕರೆಂಟ್ 5 ನಿಮಿಷನೂ ಕೂಡ ನಿಲ್ತಾ ಇಲ್ಲ. ಸುಮ್ಮನೆ ಹೋಗಿ ಬಂದು ಹೋಗಿ ಬಂದು ಮಾಡ್ತಾಯಿತ್ತು. ಮಾವನೂ ಕೂಡ ಜಮೀನಿಗೆ ಹೋಗಿದ್ರು ಅಂತ ಹೇಳ್ಬಿಟ್ಟು ಸ್ವಲ್ಪ ಹೋಗಿ ಬಂದು ದನಕರುಗಳಿಗೆ ಹುಲ್ಲು ಹಾಕ್ಕೊಂಡು ನನ್ನ ರೊಟೀನನ್ನು ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಅಂದರೆ ಇವಾಗ ಎರಡೇ ಆಕಳುಗಳಿರೋದು, ಅದರದ್ದು 2 ಕರುಗಳು ಮಾತ್ರ ಇರೋದು. 2 ಎತ್ತುಗಳನ್ನ ನಾವು ಮಾರಿಬಿಟ್ಟಿದ್ದೀವಿ. ಸೊ ಹಂಗಾಗಿ ಇಷ್ಟೇ ಇರೋದ್ರಿಂದ ಹುಲ್ಲು ಕೂಡ ಏನು ಜಾಸ್ತಿ ಬೇಕಾಗೋದಿಲ್ಲ. ಹಂಗೆ ಹೋಗಿ ಬಂದು ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತೀನಿ. ಹಾಗೆ ನಾನು ನಿನ್ನೆ ನಿಮಗೆ ತೋರಿಸ್ದೆ. ಸೊ ಹುಲ್ಲು ಅಂದರೆ ಅದು ಗರಿ ಏನು ಎಳ್ಕೊಂಡು ಬಂದಿದ್ವಿ, ನೀರ್ಲಿಗಿರಿದು. ಸೊ ಅದನ್ನೆಲ್ಲ ನೋಡಿ ನೀಟಾಗಿ ಕಡಿದ್ಬಿಟ್ಟು ಹಾಕಿದ್ದಾರೆ. ಇನ್ನೂ ಒಂದು ಸ್ವಲ್ಪ ಇದೆ, ಅದನ್ನು ಕೂಡ ಕಡಿಬೇಕು. ನಮ್ಮ ಮನೆಯವರು ಇದನ್ನೆಲ್ಲ ಸವರಿ ಇಟ್ಟು ಹೋಗಿದ್ದಾರೆ, ಇನ್ನೇನು ಕಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಜಮೀನಿಗೆ ಹೋಗಿ ಆಲ್ರೆಡಿ ಬಂದರು ನೋಡಿ. ಸೊ ನಾನು ಇಲ್ಲೆಲ್ಲ ವೀಡಿಯೋ ಮಾಡ್ತಾಯಿದ್ದೆ, ಅಷ್ಟರಲ್ಲೇ ಬಂದೇ ಬಿಟ್ಟರು ಅವರು. ಸೊ ಅಂದರೆ ಇನ್ನೊಂದು ಜಮೀನೇನಿದೆ ನಿಟ್ಟುವಳ್ಳಿ, ಅಲ್ಲಿಗೆ ಹೋಗಿದ್ದಾರೆ. ಹಾಗೆ ಪಕ್ಕದಲ್ಲಿ ನಮ್ಮ ಚಿಕ್ಕಪ್ಪರ ಮನೆ ಇತ್ತಲ್ವ, ಸೊ ಅವರು ಕೂಡ ಮನೆ ಖಾಲಿ ಮಾಡಿಕೊಂಡು ತೋಟದಲ್ಲಿ ಮನೆ ಕಟ್ಟಿಸ್ಕೊಂಡು ಅಲ್ಲಿ ಹೋಗಿದ್ದಾರೆ. ಹಾಗಾಗಿ ಟ್ಯಾಕ್ಟ್ರಿನ ಅವ್ರ ಒಂದು ದನಿನ ಕೊಟ್ಟಿಗೆ ಏನಿತ್ತು, ಸೊ ಅಲ್ಲೇ ಟ್ಯಾಕ್ಟ್ರಿ ನಿಲ್ಲಿಸಿ ಬರ್ತಾರೆ. ಇನ್ನು ದನಿಗೆ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಹುಲ್ಲು ಹಾಕ್ಕೊಂಡಿದ್ದೀವಿ. ಮುಂಚೆ ಎತ್ತುಗಳಿರೋದ್ರಿಂದ ಆಕಳುಗಳನ್ನೆಲ್ಲ ಇಲ್ಲೇ ಕಟ್ಕೊಳ್ತಾ ಇದ್ವಿ. ಇವಾಗ ಎರಡೇ ಆಕಳ ಇರೋದ್ರಿಂದ ಆಕಳುಗಳೆಲ್ಲ ಒಳ ಕಟ್ಟೋದಕ್ಕೋಸ್ಕರ ಅಲ್ಲಿ ಅಂದರೆ ಉಚ್ಚಿಗೊತ್ತೆಲ್ಲ ಹಾಕ್ಬಿಟ್ಟು ತಗ್ಬಿದ್ದಿರುತ್ತಲ್ವ, ಅದಕ್ಕೆ ಮಣ್ಣೆಲ್ಲ ಹಾಕ್ಬಿಟ್ಟು ಸಮ ಮಾಡ್ತಿದ್ದಾರೆ. ಸೊ ಅದು ಸಮ ಮಾಡಿದ್ರೆ ದನಕರುಗಳಿಗೆ ಮಲಗೋದಕ್ಕೆ ಚೆನ್ನಾಗಾಗತ್ತೆ ಅಂತ ಹೇಳಿ ಇನ್ನು ಆ ಕಡೆಗೂ ಕೂಡ ಕ್ಲೀನ್ ಮಾಡ್ಕೋಬೇಕು. ಬಟ್ ಇದೆಲ್ಲ ಸಮ ಮಾಡಿದ್ಮೇಲೆ ಈ ಕಡೆ ದನಗಳನ್ನ ಕಟ್ಕೊಂಡು ಆಮೇಲೆ ಆ ಕಡೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದಾರೆ. ಸೊ ಮತ್ತೆ ಅದಾದಮೇಲೆ ಸಂಜೆ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅತ್ತೆ ಹಾಲು ಹಿಂಡೋಕೆ ಹೋಗಿದ್ರು. ಸೊ ಅವ್ರು ಹಾಲು ಹಿಂಡ್ಕೊಂಡು ಬರೋ ಅಷ್ಟರಲ್ಲಿ ನಾನು ಮಕ್ಕಳು ಬಂದುಬಿಟ್ಟು ಏನಾದರೂ ಮಾಡಿಕೊಡು ಅಂತ ಕೇಳ್ತಾಯಿದ್ರು. ನಿನ್ನೆ ಊರಿಂದ ಬರುವಾಗ ಕರ್ಬೂಜ ಹಣ್ಣನ್ನು ಕೂಡ ತೊಗೊಂಡು ಬಂದಿದ್ವಿ ನಾವು. ಹಾಗಾಗಿ ಕರ್ಬೂಜ ಹಣ್ಣಿಂದು ಮಿಲ್ಕ್ ಶೇಕ್ ಮಾಡೋಣ ಅಂತ ಹೇಳಿ, ಹಾಲು ಕೂಡ ಇರುತ್ತಲ್ವ ಮನೇಲಿ, ಆಕಳುಗಳು ಹಿಂಡುತ್ತೆ, ಕರ್ಬೂಜ ಮಿಲ್ಕ್ ಶೇಕ್ ಮಾಡೋಣ ಎಲ್ಲರಿಗೂ ಎಲ್ಲರಿಗೂ ಅಂತ ಹೇಳ್ಬಿಟ್ಟೆ ಮಾಡ್ತಾಯಿದ್ದೀನಿ. ಒಂದು ಕರ್ಬೂಜ ಹಣ್ಣು, ಇವತ್ತು ಸಕ್ಕರೆ ಬದಲು ನಾನು ಬೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಬೆಲ್ಲ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಸಿಕ್ಕಾಪಟ್ಟೆ ಸಾಫ್ಟಾಗಿದೆ, ಹಾಗೆ ಬಾಯಲ್ಲಿಟ್ಟರೆ ಹಾಗೆ ಕರಗೋಗುತ್ತೆ, ಸಖತ್ತು ಟೇಸ್ಟಿಯಾಗಿತ್ತು. ಬೆಲ್ಲ ಅಂದರೆ ಎಲ್ಲ ಟೇಸ್ಟಾಗೇ ಇರುತ್ತಲ್ಲ ಅಂತ ಕೇಳೋದಕ್ಕೆ ಹೋಗ್ಬಿಡಿ, ಬೆಲ್ಲ ಅಂದರೆ ಟೇಸ್ಟಾಗಿರುತ್ತೆ. ಬಟ್ ಬೆಲ್ಲ ಹೇಗಿರಬೇಕು ಅಂದರೆ ಬಾಯಲ್ಲಿಟ್ಟರೆ ಕರಗಬೇಕು, ಒಂದು ಕೂಡ ಕಲ್ಲಿರಬಾರ್ದು. ಆ ಥರ ಇದ್ದರೆ ಬೆಲ್ಲ ಎಷ್ಟು ತಿನ್ನೋದಕ್ಕೂ ಕೂಡ ಬೇಜಾರಾಗಲ್ಲ. ಹಾಗಂತ ಹೇಳ್ಬಿಟ್ಟು ಓವರಾಗಿ ತಿನ್ನೋಕ್ಕೂ ಕೂಡ ಆಗಲ್ಲ. ಬಟ್ ನನಗೆ ಈ ಬೆಲ್ಲ ತುಂಬ ಇಷ್ಟ ಆಯಿತು. ಹಾಗಾಗಿ ಇವತ್ತು ಬೆಲ್ಲ ಹಾಕಿಬಿಟ್ಟೆ ನಾನು ಮಿಲ್ಕ್ ಶೇಕ್ನ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನಿವಾಗ ಬೆಲ್ಲ ಮತ್ತು ಅದಕ್ಕೆ ಏನು ಪದಾರ್ಥಗಳು ಬೇಕು, ಒಂದು ಚಿಟಿಕೆ ಉಪ್ಪು, ಹಾಗೆ ಏಲಕ್ಕಿ ಕಾಯಿ ಮತ್ತು ಕರ್ಬೂಜ ಹಣ್ಣನ್ನು ಹೆಚ್ಚಿ ಇಟ್ಕೊಂಡಿದ್ದೆ. ಒಳಗಿಂದೆಲ್ಲ ಬೀಜ ತೆಗೆದ್ಬಿಟ್ಟು ಮೇಲ್ಗಡೆ ಎಲ್ಲ ಸಿಪ್ಪೆ ತೆಗೆದ್ಬಿಟ್ಟು ಪೀಸ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದಕ್ಕೆ ಏನೇನೆಲ್ಲ ಪದಾರ್ಥಗಳು ಬೇಕು ಎಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡೆ. ಬಟ್ ಇದು ಮಿಕ್ಸಿ ಸ್ವಲ್ಪ ನೈಸ್ ಆಗೋದು ಕಡಿಮೆ, ಹಾಗಾಗಿ ತರ್ತರಿಯಾಗಿಯೇ ಇತ್ತು. ಆದರೂ ಕೂಡ ಪಾಪ ಎಲ್ಲರೂ ಇಷ್ಟಪಟ್ಟೆ ಕುಡ್ದಿದ್ರು. ಸೊ ಇಲ್ಲಿ ಮಿಲ್ಕ್ ಶೇಕ್ ಮಾಡೋಷ್ಟರಲ್ಲಿ ಅತ್ತೆನೂ ಕೂಡ ಹಾಲು ಹಿಂಡ್ಕೊಂಡು ಬಂದು ಹಾಲೆಲ್ಲ ಸೋಸಿ ಇಟ್ಟರು. ನಾನು ಕೂಡ ಮಿಲ್ಕ್ ಶೇಕ್ ರೆಡಿ ಮಾಡಿ ಎಲ್ಲರಿಗೂ ಕೊಟ್ಟೆ. ಸೊ ಎಲ್ಲರೂ ಫುಲ್ ಹ್ಯಾಪಿ ಹ್ಯಾಪಿಯಾಗಿಯೇ ಕುಡಿದ್ರು. ಇದಾದಮೇಲೆ ಮತ್ತೆ ನೈಟ್ ಅಡುಗೆ ಕೂಡ ಸ್ಟಾರ್ಟ್ ಮಾಡಬೇಕು. ಮಕ್ಕಳಿಗೆ ಓದ್ಸೋದಕ್ಕೆ ಸ್ವಲ್ಪ ಇಲ್ಲಿ ಕಷ್ಟ ಆಗ್ಬಿಡತ್ತೆ, ಸೊ ಓದ್ಸೋಕ್ಕೇ ಆಗೋದಿಲ್ಲ. ಹಾಗೆ ನಾನು ಇದಕ್ಕೆ ಜಸ್ಟ್ ಒಂದು ಗ್ಲಾಸ್ ಹಾಲು ಮಾತ್ರ ಹಾಕ್ಬಿಟ್ಟು ಮಿಲ್ಕ್ ಶೇಕ್ ಮಾಡಿದೆ, ಯಾಕಂದರೆ ಜಾಸ್ತಿ ಹಾಕ್ಬಿಟ್ರೆ ಚೆಲ್ಬಿಡುತ್ತೆ ಅಂತೇಳಿ. ಇವಾಗ ಮತ್ತೆ ಹಾಲನ್ನ ಸೋಯಿಸ್ಕೊಂಡು ಹಾಕೊಳ್ತಾ ಇದ್ದೀನಿ. ಇವಾಗ ಮಿಲ್ಕ್ ಶೇಕ್ ಎಲ್ಲ ಕುಡಿದ್ಮೇಲೆ ನೈಟ್ ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ. ಒಂದು ಕಡೆ ರೈಸ್ ಇಟ್ಕೊಂಡಿದ್ದೀನಿ, ದೋಸೆ ಹಿಟ್ಟು ಸ್ವಲ್ಪ ಇತ್ತು ಅಂತ ಹೇಳ್ಬಿಟ್ಟು ದೋಸೆ ಕೂಡ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಎಲ್ಲರೂ ಬಿಸಿ ಬಿಸಿಯಾಗಿ ದೋಸೆ ತಿಂದ್ಬಿಟ್ಟು ಟೀ ಕುಡಿಯೋರು ಟೀ ಕುಡಿತಾರೆ. ಮಕ್ಕಳಿಗೆಲ್ಲ ಮಿಲ್ಕ್ ಶೇಕ್ ಆಯಿತು, ಇನ್ನು ಟೀ ಕೂಡ ಮಾಡಬೇಕು. ದೋಸೆ ತಿಂದ್ಬಿಟ್ಟು ಹಾಗೆ ಟೀ ಕುಡಿತಾರೆ ಅಂತ ಹೇಳ್ಬಿಟ್ಟು ದೋಸೆ ಮಾಡ್ತಾನೆ. ಒಂದು ಕಡೆ ರೈಸ್ ಇಟ್ಕೊಂಡಿದ್ದೀನಿ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಗೊತ್ತಲ್ವಾ, ದಯವಿಟ್ಟು ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಸೊ ನಾಳೆ ಹಬ್ಬ, ಸೊ ಹಬ್ಬದ ವ್ಲಾಗ್ನು ಕೂಡ ನಾನು ಸಿಂಪಲ್ಲಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಾಕೆ ಅನ್ನೋ ಕಾರಣನೂ ಕೂಡ ನಿಮಗೆ ಕೊಡ್ತಾ ಹೋಗ್ತೀನಿ. ಓಕೆ ಸ್ನೇಹಿತರೆ, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for the watching. Love you all. Take care. Bye bye.